ಇದ್ದರೆ,
ರೆಂಬೆ ಇದ್ದರೆ,
ಕೊಂಬೆ ಇದ್ದರೆ,
ಕೊಂಬೆ ಇದ್ದರೆ,
ನೆರಳಿದ್ದರೆ,
ಊರಲ್ಲೊಂದು ಮರ ಇದ್ದರೆ, ರೆಂಬೆ ಇದ್ದರೆ, ಕೊಂಬೆ ಇದ್ದರೆ, ನೆರಳಿದ್ದರೆ.
ಹತ್ತು ಮರಿ ಎಲ್ಲ ಅಲ್ಲಿ ಸೇರ್ಬೇಕು. ಓದಿ ಖ್ಯಾತ ಕೋತಿ ಹುಳೆ ಗೂಬೆ ನಾಯಿ ಹಳ್ಳಿ ಕುಂಚನ ಮನೆಗೆ ಬರಬೇಕು.
ಬ್ರೋ, ಹಳ್ಳಿ ಕುಂಚ.
ಕಿಕಿಲ ಅರಳ್ಬೇಕು, ಕಿಚ್ಪಿಚ ಕಿರುಚ್ಬೇಕು, ಕೊಕ್ಕೊ ಕೂಗ್ಬೇಕು.
ಹೂ ಹಣ್ಣು ಕಾಯಿ ಮೊಗ್ಗು ಅರಳಬೇಕು. ಪದ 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 ನೀರ, ಪದ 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 ನೀರ.
ಹತ್ತು ಮರಿ ಎಲ್ಲ ಅಲ್ಲಿ ಸೇರ್ಬೇಕು. ಚಿನ್ನಿ ದಾಂಡು ಚೆಂಡು ಗೋಲಿ ಗೋದಾರಿ ಆಡ್ಬೇಕು.
ಮರ ಊರು ಕುಣಿಬೇಕು, ಗಾಳಿಲಿ ಕುಣಿಬೇಕು, ಮನ್ಸೆಲ್ಲ ಅರಳ್ಬೇಕು.
ಪದ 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 ನೀರ, ಪದ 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 ನೀರ. ಏ, ಊರು ಕೇರಿ ಅಂತ ಮಾಡಿ ಬೇಡುಕೊಂಡೆ ದೂರ ಮಾಡಿ ಮಕ್ಕಳಲ್ಲಿ ಭೇದ ಮಾಡಿದ್ರೆ ಏ
ಮರ ನೋಡ್ತದೆ,
ಮರ ನೋಡ್ತದೆ,
ಕಣ್ಣೀರಾಗ್ತದೆ,
ಕಣ್ಣೀರಾಗ್ತದೆ.
ಏ ಸ್ವಾಮಿ ಮನುಷ್ಯನಿಗೆ ಅಂದ್ಕೊಂಡ್ರೆ ಯಾರಿಗವಮಾನ?
ಓತಿ ಖ್ಯಾತ ಕೋತಿ ಗಿಣಿ ಮಾಡ್ಕೊಂಡ್ರೆ ನಮ್ಗೆ ಮಾನನ. ಪದ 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 ನೀ ಪದ.
ಪದ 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 ನೀ ಎಲ್ಲಿ ಗಂಟ ಒಬ್ರು ಶ್ರೇಷ್ಠ ಇನ್ನೊಬ್ರು ಕನಿಷ್ಠ ಅಂತ ಇರ್ತದೋ ಅಲ್ಲಿ ಗಂಟ ಘೋಷಣೆ ಇರ್ತದೆ, ಸಂಘರ್ಷ ಇರ್ತದೆ, ಹೋರಾಟ ಇರ್ತದೆ, ಯುದ್ಧ ಇರ್ತದೆ. ಯಾ, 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 ಯಾ.
ರಂಗಾಯಣ ಕಲಬುರಗಿ ಹಾಗೂ ಸಮುದಾಯ ಕಲಬುರಗಿ ಇವೆರಡರ ಎರಡು ಸಂಘಟನೆಯ ಪರವಾಗಿ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಕಲಾವಿದರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು. ದಯವಿಟ್ಟು ಇಲ್ಲಿ ಕಲಾವಿದರು ಪರಿಚಯ ಮಾಡ್ಕೋತಾರೆ, ತಾವ್ಯಾರು ದಯವಿಟ್ಟು ಒಂದು ಎರಡು ನಿಮಿಷ ಸಮಯ ಕೊಡಬೇಕು. ಈಗ ಎಲ್ಲ ಕಲಾವಿದರ ಪರಿಚಯ.
ಇಷ್ಟೊತ್ತು ನಾಟಕ ನೋಡಿದ ಎಲ್ರಿಗೂ ಧನ್ಯವಾದಗಳು. ನಮಗೆ ಇಲ್ಲಿ ನಾಟಕಕ್ಕೆ ಕರೆದಂಥ ರಾಯಚೂರು ಗುಲ್ಬರ್ಗದ ಸಮುದಾಯದ ಇಕ್ಲುಕಿ ಸರ್ಗೆ ಮತ್ತು ನಮ್ಮ ಜೊತೆಗಿದ್ದ Arun jolad Kudligi ಸರ್, ಎಲ್ರಿಗೂ ಧನ್ಯವಾದಗಳು. ಮತ್ತು ನಾಟಕ ನೋಡಿದ ನಿಮಗೆ ಎಲ್ರಿಗೂ ಜಂಗಮ ತಂಡದ ಕಡೆಯಿಂದ ಧನ್ಯವಾದ. ನಮ್ಮ ತಂಡದ ಪರಿಚಯ: ಭರತ್ ರಾಯಚೂರು, ಶ್ವೇತಾ ಹಾಸನ, ಮರಿಯಮ್ಮ ಕೊಪ್ಪಳ, ಚಂದ್ರು ಕೋಡಿಹಳ್ಳಿ, ನಾನು ಲಕ್ಷ್ಮಣ್ ಕೆ ಪಿ ಬೆಂಗಳೂರು. ನಮ್ಮ ನಮಗೆ ಮ್ಯೂಸಿಕ್ನಲ್ಲಿ ಸಹಾಯ ಮಾಡಿರೋರು ಪೂರ್ವಿ ಕಲ್ಯಾಣಿ ಮತ್ತು ಪುರುಷೋತ್ತಮ್. ಮತ್ತು ನಾಟಕದ ಪಠ್ಯದ ಮೂಲ ಆಕಾರ ಎನ್ ಕೆ ಹನುಮಂತಯ್ಯ ಮತ್ತು ಚಂದ್ರಶೇಖರ್ ಕೆ. ಲೈಟಿಂಗ್ ಮಾಡಿದವರು ವಿನೀತ್ ಕುಮಾರ್, ಡಿಸೈನ್ ಮಾಡಿದ್ದು ಮಂಜುನಾರಾಯಣನವರು. ಈ ನಾಟಕದ ಡ್ರಾಮಟರ್ಗ್ ಏನು ಸರ್? ಸರ್ ಐನೂರು ರೂಪಾಯಿ ಕೊಟ್ಟಿದ್ದಾರೆ ತಂಡದವರಿಗೆ. ಸೊ ನಮ್ಮನ್ನು ಕರೆದಿದ್ದಕ್ಕೆ, ನಾಟಕ ಮಾಡಿಸೋದಕ್ಕೆ, ಇಷ್ಟೊತ್ತು ಸಹನೆಯಿಂದ ಕುಂತು ನೋಡಿದ್ದಕ್ಕೆ thank you. Thank you.